ಬೆಂಗಳೂರು ದಕ್ಷಿಣ ವಲಯಕ್ಕೆ ಸೇರ್ಪಡುವಂತಹ ಮತ್ತೊಂದು ಪ್ರಮುಖವಾದ ಕ್ಷೇತ್ರ ಅಂತ ಹೇಳಿದ್ರೆ ಅದು Vijayanagar. S, Vijayanagar food hub ಅಂತಾನೆ ಫೇಮಸ್. ಸೊ ಇಲ್ಲೂ ಕೂಡ tejasvi surya ಅವರ ಅಂಡರ್ಗೆ ಈ ಒಂದು 8 ವಲಯಗಳಲ್ಲಿ ಇದು ಕೂಡ ಬರುತ್ತೆ. ಸೊ ಹಾಗಿದ್ರೆ ಇಲ್ಲಿ ಅಭಿವೃದ್ಧಿ ಕಾರ್ಯಗಳು ಹೇಗೆ ನಡೆದಿದೆ, ಮತ ಮಹಾಪ್ರಭುಗಳ ಒಲವು ಯಾರ ಕಡೆಗೆ, ಯಾರು ಇಲ್ಲಿ ಗೆಲ್ಲಬಹುದು ಅಂತ ಹೇಳಿ ಜನರು ಹೇಳ್ತಾರೆ, ಎಲ್ಲವನ್ನ ಒಂದ್ ರೌಂಡ್ ರಾಜಕೀಯ ಚೌಚೌಬಾತ್ನಲ್ಲಿ ನೋಡ್ಕೊಂಡು ಬರೋಣ. ಈಗ ಬೆಂಗಳೂರು ದಕ್ಷಿಣ ವಲಯ, ಈಗ tejasvi surya ಅವರು ಸಂಸದರು, ಈ ಬಾರಿ sowmya reddy ಅವರು ಕೂಡ ಕಣಕ್ಕೆ ಇಳಿದಿರುವಂತದ್ದು, ರಾಮಲಿಂಗಾರೆಡ್ಡಿ ಅವರ ಪುತ್ರಿ. ನಿಮಗೆ ನಿಜವಾಗಿ ಅಂದ್ರೆ ವಿಜಯನಗರ ಕೂಡ ದಕ್ಷಿಣ ವಲಯಕ್ಕೆ ಸೇರೋದ್ರಿಂದ ಇಲ್ಲಿ ಅಭಿವೃದ್ಧಿ ಕಾರ್ಯಗಳು ನಡೆದಿದೆ ಅಂತ ಹೇಳಿ ಅನ್ಸುತ್ತಾ?
ಏನು ಅಭಿವೃದ್ಧಿ ಕಾರ್ಯಗಳು ಅಷ್ಟಾಗಿ ನಡೆದಿಲ್ಲ. ಹಾಗೆ ಬೇಕಾದಷ್ಟಿದೆ ಅಭಿವೃದ್ಧಿ ಆಗತಕ್ಕಂಥವು, ಅಷ್ಟೇನು ಕಾಣಲಿಲ್ಲ.
ಅಂದ್ರೆ ಇನ್ನೊಂದು ಆರೋಪ ಸರ್, ನಮಗೆ ಸಂಸದರು ಕ್ಯಾಂಡಿಡೇಟ್ ವರ್ಕ್ ಅಷ್ಟು ಇಷ್ಟ ಆಗಿಲ್ಲ, ಬಟ್ ಮೋದಿ ನೋಡಿ ವೋಟ್ ಹಾಕ್ತೀವಿ, bjp ಬರ್ಲಿ ಅಂತ ಹೇಳಿ ವೋಟ್ ಹಾಕ್ತೀವಿ ಅಂತ ಹೇಳ್ತಾರೆ. ಈ ಒಂದು ಥಾಟ್ ಬಗ್ಗೆ ನಿಮಗೇನ್ ಅನ್ಸುತ್ತೆ?
ನಿಜ, ಯಾಕೆಂದರೆ ದೇಶಕ್ಕೆ ಗಣ್ಯ ವ್ಯಕ್ತಿ, ಪ್ರಪಂಚಕ್ಕೆ ಗಣ್ಯ ವ್ಯಕ್ತಿ ಆಗಿರೋದ್ರಿಂದ ಅವರು ಅವ್ರಿಗೆ ಅವ್ರದ್ದು ತಂದು ಅಂತ ಏನು ಅವರು ನಾವು ಕಂಡಂಗೆ ಇಟ್ಕೊಂಡಿಲ್ಲ. ಪ್ರಜೆಗಳೇ ನಮ್ಮ ಮಕ್ಕಳು ಅನ್ನೋದು ಉದ್ದೇಶದಿಂದ ಹೋರಾಟ ಮಾಡೋದ್ರಿಂದ ಅವ್ರಿಗೆ ಮುಂದೆ ಬರಲಿ, ದೇಶದಲ್ಲಿ ನಾವೆಲ್ಲ ಚೆನ್ನಾಗಿರ್ತೀವಿ ಅನ್ನೋ ವಿಷಯದಲ್ಲಿ ನಾವು ಅವ್ರಿಗೆ ಸಹಾಯ ಮಾಡಬೇಕು, ಓಟ್ ಕೊಡಬೇಕು ಅನ್ನೋ ಆಸೆ ಇದೆಯಮ್ಮ.
ಓಕೆ, 2 ಬಾರಿ tejasvi surya ಅವರು ಗೆದ್ದಿದ್ದಾರೆ, ಮೂರನೇ ಬಾರಿಯೂ ಗೆದ್ದು ಹ್ಯಾಟ್ರಿಕ್ ಆಗಿ ಅಧಿಕಾರಕ್ಕೆ ಬರ್ತಾರೆ ಅನ್ಸುತ್ತಾ?
ಬರ್ಬೋದು ಅವರ ಮೇಲೆ ನಮಗೆ ಅನಿಸಿದ್ದೀವಿ ಎಲ್ಲ ಭಗವಂತನ ಇಚ್ಛೆ, ಬಂದರೆ ಬರ್ಬೋದು.
ಹೌದಾ? ಬೆಂಗಳೂರು ದಕ್ಷಿಣ ವಲಯದಲ್ಲಿ ಇದೀಗ ವಿಜಯನಗರ ಕೂಡ ಅಲ್ಲಿಗೆ ಸೇರತ್ತೆ. ಸಂಸದರಾಗಿ ಇವರು ಎಲೆಕ್ಟ್ ಆಗಿದ್ದಾರೆ 2 ಬಾರಿ. ಈ ಬಾರಿ ಅವರೇ ವಿನ್ ಆಗ್ತಾರೆ tejasvi surya ಅಂತ ಅನ್ಸುತ್ತೆ ನಿಮ್ಗೆ?
ಎಲೆಕ್ಷನ್ ಬಗ್ಗೆನಾ ನಾವು ಏನು ಮಾಡ್ತಾರೆ, ಯಾರು ಹಾಕ್ತಾರೋ ಯಾರು ಬಿಡ್ತಾರೋ ಬರೋದಾರ ಅದೇ ಅಂತ BJPನೇ ಬರುತ್ತೆ ಏನಿದ್ರು.
ಯಾಕೆ ಸರ್ ಅಂದ್ರೆ ಈಗ ಅಭಿವೃದ್ಧಿ ಕಾರ್ಯಗಳನ್ನ tejasvi surya ಅವರು ಇಲ್ಲಿ ಸರಿಯಾಗಿ ಮಾಡಿದ್ದಾರೆ ಅನ್ಸುತ್ತೆ?
tejasvi surya ಅವ್ರು ಭಾಳ ಚೆನ್ನಾಗಿ ಮಾಡಿದ್ದಾರೆ. ಬಟ್ ಈಗೇನು ಅಂದರೆ ಈಗ ಒನ್ ಮ್ಯಾನ್ ಶೋ ಮೇಲೆ ಹೋಗ್ತೇವೆ, ಒಂದು ಮೋದಿ ಹೆಸರನ್ನ BJP ಬರ್ತದೆ ಅಷ್ಟೇ ಹೊರತಾಗಿ ಅವ್ರು ಇವ್ರು tejasvi surya ಮಾಡ್ಯಾರ ಅಂತ ಅವ್ರು ಬರ್ತಾ ಇಲ್ಲ. ಮೇನ್ ಅಂದ್ರೆ ಮೋದಿ ಅವ್ರು ಸೆಂಟ್ರಲ್ ಗೌರ್ಮೆಂಟ್ನಾಗ ಚೆನ್ನಾಗಿದೆ, ಸ್ಟೇಬಲ್ ಗೌರ್ಮೆಂಟ್ ಇದೆ, ಅದಕ್ಕೇನಪ್ಪ ಇವ್ರದ್ದು ಏನಪ್ಪ ಆ ಸಪೋರ್ಟ್ನಾಗ ಇವರು ಬಂದುಬಿಡ್ತಾರೆ.
ಅಂದ್ರೆ ಮೋದಿ ಹೆಸರು ಹೇಳ್ಕೊಂಡು ಕರ್ನಾಟಕದ
ಎಸ್ ಡೆಫಿನೆಟ್ಲಿ BJP ಓಡ್ತಾ ಇರೋದು BJP Modi ಹೆಸರನಾಗೆ. ಬಟ್ ವರ್ಕರ್ಸ್ ಇದ್ದಾರೆ ಇಲ್ಲ ಅಂತಿಲ್ಲ, BJP ಒಳ್ಳೆ ಜನ ಇದ್ದಾರೆ ಇಲ್ಲ ಅಂತಿಲ್ಲ, ಮಾಡ್ತಾರೆ.
ಎಲ್ಲರೂ ಮಾಡಿದ್ದಾರೆ. ನಮ್ಮ ಲೋಕಲ್ MPಗಳು ಯಾರೂ ನೆಗ್ಲೆಕ್ಟ್ ಮಾಡೋಂಗಿಲ್ಲ, ಎಲ್ಲರೂ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ, ಅಂಥದ್ದೇನಿಲ್ಲ. ಬೆಂಗಳೂರು
ಆದ್ರೆ ಸರ್ ಈಗ tejasvi surya ಅವರು ಸಕ್ಸಸ್ಫುಲ್ ಆಗಿ 2 ಅಧಿಕಾರಕ್ಕೆ ಏರಿದ್ದಾರೆ. ಸೊ ಅವರ ಒಂದು ಆಡಳಿತ ನಿಮಗೆ ಸರಿಯಾಗಿ ಸಮಾಧಾನ ಕೊಟ್ಟಿ
ಸ್ಯಾಟಿಸ್ಫ್ಯಾಕ್ಷನ್ ಇದೆ, ಸ್ಯಾಟಿಸ್ಫ್ಯಾಕ್ಷನ್. ಈಗ ಫಸ್ಟ್ ಟರ್ಮ್ ಅಲ್ಲ ಅವ್ರದ್ದು, ಪಾಪ ಅವ ಆ್ಯಕ್ಟಿವ್ ಇದ್ದಾನೆ, ಹೆಂಗಿದ್ದಾನೆ, ಬೇಕೇ ಬೇಕಂಥದ್ದು ಎಲ್ಲ ವಯಸ್ಸಾದವ್ರಿಗೆ ತೊಗೊಂಡು ನಾವು ಏನು ಮಾಡೋದು? ಹಾಂ, ಬೇಡ ಸಾಕು, ಇಂಥವರೇ ಬೇಕು ನಮಗೆ. BJP ಒಳ್ಳೆ ಡಿಸಿಷನ್ ಮಾಡ್ತಾಯಿದೆ.
ಅಂದ್ರೆ ರಾಮಲಿಂಗಾರೆಡ್ಡಿ ಪುತ್ರಿ ಈಗ ಅವರ ಆಪೋಸಿಟ್ ಇಳ್ದಿರುವಂತದ್ದು ಕಣಕ್ಕೆ, sowmya reddy ಅವರು
ಅದಕ್ಕೇನು ಸಂಬಂಧ ಇಲ್ಲ. ಅವ sowmya reddy ಸೌಮ್ಯಾಗೆ ಕೂಡ್ತಾಳೆ, ಸೌಮ್ಯನೇ ಇರ್ತಾಳೆ, ಹಾಗಲ್ಲ ಬರಲ್ಲ, ಬರ ಸುಳ್ಳು.
ಅಧಿಕಾರಕ್ಕೆ ಬರಲ್ಲ.
ಯಾಕೆ ಹಾಗನ್ಸ್ತಿದೆ ನಿಮಗೆ?
ಯಾಕಂದರೆ ಪಾರ್ಟಿ ಇದೆ, ಹಿಂದುತ್ವ ಇದೆ, ನಮಗೂ ಒಂದು ಕಮ್ಯುನಿಟಿಗೆ ಕಾಸ್ಟ್ ಇರ್ತದೆ, ವೋಟ್ ಮಾಡ್ತಾರೆ. ಎರಡನೇದು ವರ್ಕ್ ಇದೆ, ಎರಡನೇದು ಲೋಕಲ್ದಲ್ಲಿ BJP leading ಇದೆ.
ಬಟ್ ನಿಮಗೆ ಸಂಸದರ ಕೆಲಸಗಳು ಸಮಾಧಾನ ತಂದಿದೆ?
ಬೇಕಾದಾಗ ಎಲ್ಲ ಜೊತೆ ಕಮ್ಯುನಿಕೇಷನ್ ಇದೆ, ಒಳ್ಳೆ ಸ್ಕಿಲ್ ಇದೆ, ಒಳ್ಳೆ ಹುಡುಗಿದ್ದಾನೆ.
ನಿಮ್ಗೆ ಏನೇನು ಲೂಪ್ ಹೋಲ್ಸ್ ಕಾಣುತ್ತೆ ಸರ್ congress?
congress ದವ್ರು ಎಲ್ಲರೂ ಏಜ್ಡೇ ಇದ್ದಾರೆ. ಯಾರು ಹೆಂಗೆ
ಏಜ್ ಯಾರಿಗೆ ಸರ್ ಏಜ್ ಆಗಿದೆ?
ಈಗ ಇದಾನಲ್ಲ ರಾಹುಲ್ ಗಾಂಧಿ ಏನಿದೆ ಚಿಕ್ಕವನ, ಹೆಂಗೆ ಅಂತೀರ ನೀವು? 50 ದಾಟಿದ ಮೇಲೆ ನಾವು ಹೆಂಗೆ ಸೀನಿಯರ್ ಸಿಟಿಸನ್ ಆಗ್ತೀವಿ ಇನ್ನೊಂದು 10-5-10 ವರ್ಷಕ್ಕೆ. ಇನ್ನೂ ನಾವು ಹೆಂಗೆ ಅಂದರೆ ಆಗಲ್ಲ ಅದು. ನಾವೇ ಹೋಗ್ತೀವಿ ಅಂತಂತೀವಿ, ಅಂಥದ್ರಲ್ಲಿ ಅವು ಇನ್ನೂ ಇರಬೇಕಂತ ಇರಲಿ.
ನಿಮಗೆ ಏನಂದ್ರೆ ಯಂಗ್ಸ್ಟರ್ಸ್
ಹೆಂಗೆ ಬೇಕು ಈಗಿನ ಜನ್ರೇಷನ್ಗೆ ಹೆಂಗೆ ಬೇಕು? ಅವರು ಫಾಸ್ಟಾಗಿ ಓಡ್ತಿರ್ತಾರೆ, ಅವರು ನಮ್ಗೆ ಕರ್ಕೊಂಡು ಹೋಗ್ತಾರೆ. ಇಲ್ದಿದ್ರೆ ಇಂಥವ್ರ ಜೊತೆ ನಾವು ಹೋದ್ವಿ ಅಂದರೆ ಇನ್ನೂ ಒಂದು ಹಳೆ ಟ್ರೈನ್ದಾಗೆ ಹೋಗ್ಬೇಕಾಗತ್ತೆ, ಉಗಿ ಬಂಡಿಯಲ್ಲಿ.
ಅಂದ್ರೆ ಕರ್ನಾಟಕದಲ್ಲಿ ಯಾವ ರಾಜಕಾರಣಿ ನಿಮ್ಗೆ ಹಂಗ ಅನ್ಸುತ್ತೆ ಓಲ್ಡ್ ಟ್ರೆಂಡ್ ಅಲ್ಲಿ ಇದಾರೆ?
ಓಲ್ಡ್ ಟ್ರೈನ್ದಲ್ಲಿ ಯಾರು ನನ್ನ ಲೈಕ್ ಇಲ್ಲ ಮೇಡಮ್, ಯಾರು ಹೇಳ್ಕೊಳ್ಳೋದು.
ಯಾರ್ಯಾರು? ಸಿದ್ದರಾಮಯ್ಯ ಅವರು ರಾಜ್ಯದ ಸಿಎಂ.
congress ಆದವ್ರ ಬಗ್ಗೆ ಏನು ಹೇಳಿ ಮಾತಾಡಬೇಡಿ. congress ಸೇ ದಳ, BJPನೇ ಏನು ಬೆಟ್ರು,
congress ಬಗ್ಗೆ ಕೇಳೋಕೆ ಇಷ್ಟ ಇಲ್ಲ.
ಲೈಕೇ ಇಲ್ಲ. ಯಾಕಂದರೆ ಅವ್ರು ಬೆಳೆಸ್ತಾ ಇಲ್ಲ, ಸಣ್ಣ ಸಣ್ಣ ಬೆಳ್ತಾ ಇದ್ದಾರೆ. ಪಾರ್ಟಿ ವರ್ಕರ್ಸ್ಗಳು ಅಲ್ಲೇ ಕೊಡ್ತಾ ಇದ್ದಾರೆ. ಈಗ ನೋಡಿದ್ರಲ್ಲ 13 ಸೀಟುಗಳು ಅವ್ರ ಮಕ್ಕಳಿಗೆ ಕೊಟ್ಟರೆ, ಉಳ್ಕಿದವ್ರು ವರ್ಕರ್ಸ್ ಏನು ಕಸ ಹುಡುಗ್ಲಿಕ್ಕ?
ಅಂದ್ರೆ family politics.
Family politics, purely family politics ಇದೇ ಅವ್ರ ಫೆಲ್ವರಿಗೆ ಫಸ್ಟ್ ಕಾರಣ ಅಂದರೆ ಅದೇ.
tejasvi surya ಅವರೇ.
ಯಾಕೆ ಅಂತ ಹೇಳಿ?
ಲೈಕ್ ಅವ್ರ ವೇ ಆಫ್ ಟಾಕ್ ಇದೆ ಅಲ್ವಾ, ಯಾರೂ ಅಷ್ಟು ಮಾತಾಡೋಕ್ಕಾಗೋದಿಲ್ಲ ಅಂತ ಅನಿಸುತ್ತೆ. ಅಷ್ಟು ಬೋಲ್ಡ್ನೆಸ್, ಅಷ್ಟು ಕಾನ್ಫಿಡೆನ್ಸಿಂದ ಮಾತಾಡ್ತಾರೆ. ಆ್ಯಂಡ್ ಅವ್ರು ಏನೇ ಮಾತಾಡಿದ್ರು ಅದಕ್ಕೊಂದು ಪಾಯಿಂಟ್ ಇರುತ್ತೆ, ಅದಕ್ಕೆ ಒಂದು ಪ್ರೂಫ್ ಇರುತ್ತೆ, ಅದರಿಂದ ಮಾತಾಡ್ತಾರೆ. ಆ್ಯಂಡ್ ಯೂತ್ಗೆ ಎಷ್ಟೋ ಜನಕ್ಕೆ ಇನ್ಸ್ಪಿರೇಷನ್ ಕೂಡ ಆಗಿದ್ದಾರೆ. ಆಮೇಲೆ ಆ್ಯಂಡ್ ಎಷ್ಟೋ ಜನಕ್ಕೆ ಚಾನ್ಸಸ್, ಆಪರ್ಚುನಿಟೀಸು ಕೊಡ್ತಾರೆ. ಮೇ ಬಿ ಅವ್ರು ಬಂದರೆ ಚೆನ್ನಾಗಿರುತ್ತೆ.
ಓಕೆ, ಸೊ ಈಗ congress ಯಾಕೆ ನಿಮಗೆ ಸಮರ್ಥ ಅಲ್ಲ, ಅಥವಾ congress ನಿಂದ ಯಾಕೆ ಸಂಸದರು ಇಲೆಕ್ಟ್ ಆಗ್ಬಾರ್ದು ಅನ್ಸುತ್ತೆ?
ಲೈಕ್ ಅವ್ರದ್ರಲ್ಲಿ ನೋಡಿರೋ ಫೇಸಸ್ಸೇ ನೋಡ್ತಾ ಇದ್ದೀವಿ ಯಾವತ್ತಿಂದನೂ ಅಷ್ಟೇ. ಹೊಸ ಪರಿಚಯ ಅನ್ನೋದು ಬರ್ತಾ ಇಲ್ಲ, ಮಾಡಿರೋರೇ ಮಾಡ್ತಾ ಇದ್ದಾರೆ, ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಬಟ್ ಅದೇ ಥರ ಅನ್ನಿಸ್ತಾ ಇದ್ದಾರೆ, ಅವರವರೇ CM ಆಗ್ತಾರೆ. ಬೇರೆಯವ್ರಿಗೂ ಆಪರ್ಚುನಿಟಿ ಸಿಗಲಿ, ಬೇರೆಯವರು ಕೂಡ ಪಾರ್ಟಿಸಿಪೇಟ್ ಮಾಡಬೇಕು ಅಲ್ವಾ, ಈಕ್ವಾಲಿಟಿ.
ಈಗ ಎಲ್ಲೋ ಒಂದ್ ಕಡೆ ಹೇಳೋದು, ನಾವು ಕರ್ನಾಟಕದ ರಾಜಕಾರಣಿಗಳನ್ನ ನೋಡಿ ವೋಟ್ ಹಾಕಲ್ಲ, ಮೋದಿನ ನೋಡಿ ವೋಟ್ ಹಾಕ್ತೀವಿ, BJP ಬರ್ಲಿ, ಆ ಥಾಟ್ ಬಗ್ಗೆ ನಿಮಗೇನ್ ಅನ್ಸುತ್ತೆ?
ಬಟ್ ಆ ಥಾಟ್ ನಿಜಾನೇ ಮ್ಯಾಮ್, ಮೋದಿ ಅವರೇ ಬರಬೇಕು ಅಂತ ಅನಿಸುತ್ತೆ.
ಅಂತ ಹೇಳಿದ್ರೆ MP election ಅಲ್ಲಿ tejasvi surya ಮತ್ತೆ ರಾಮಲಿಂಗಾರೆಡ್ಡಿ ಅವರ ಪುತ್ರಿ ನಿಂತಿರೋದು, ನಿಮಗೆ ಏನ್ ಅನ್ಸುತ್ತೆ ಸರ್? ಯಾರು ಅಧಿಕಾರಕ್ಕೆ ಬರ್ಬೇಕು, ಯಾಕೆ ಬರ್ಬೇಕು, ಯಾರು ಉತ್ತಮರು ಅಂತ?
ರಾಮಲಿಂಗಾರೆಡ್ಡಿ ಮಗಳು ಬರಬೇಕು. ಯಾಕೆ ಅಂದರೆ ಅವಳು ಒಳ್ಳೆ ಕ್ಯಾಂಡಿಡೇಟು, ಅವಳು ಒಳ್ಳೆ ಕೆಲಸ ಮಾಡ್ತಾಳೆ. ಅವರು ಏನೋ ಇದು ಮತ್ತೆ ನರೇಂದ್ರ ಮೋದಿಯವರೇ ಬರಬೇಕು, ನರೇಂದ್ರ ಮೋದಿಯವರೇ ಇದು ಬಂದರೆ ಇದು ಮಾಡಿಬಿಡ್ತಾರೆ ಅಂತ ಹೇಳ್ತಾರೆ ಕೆಲವರು. ಅದು ನನಗೆ ಇಲ್ಲ.
ಸೊ ಈಗ tejasvi surya ಅವರು ಸಂಸದರಾದ್ಮೇಲೆ ಎಷ್ಟು ಅಭಿವೃದ್ಧಿ ಕೆಲಸಗಳಾಗಿದೆ ಅಂತ ಅನ್ಸುತ್ತೆ ನಿಮಗೆ? ವಿಜಯನಗರ ಕೂಡ ಅದೇ ಕ್ಷೇತ್ರ, tejasvi surya.
MP ಏನಾಗಿದೆ? ಏನಾಗಿದೆ?
ಅಲ್ಲೇ ಮಾತಾಡಿ ಮಾತು ನೋಡ್ನೇ ಇಲ್ವಲ್ಲ ನಾವು. ಯಾಕೆ ಬಂದ್ರೆ ತಾನು ನೋಡೋದು? ಅಲ್ಲ, ಬಂದ್ರೆ ಏರಿಯಾಕ್ಕೆ ಬಂದ್ರೆ ತಾನು ನೋಡೋದು, ಬಂದೇ ಇಲ್ವಲ್ಲ.
ಏರಿಯಾಗೆ ಬಂದೇ ಇಲ್ಲ.
ಹಾಂ, ಮತ್ತೆ
ಅದ್ರ ಬಗ್ಗೆ sowmya reddy ಅವ್ರು ಬರಬೇಕು ಅಂತ ನಮಗೆ ಈ ಅವರು ಬರಬೇಕು ಇವ್ರು ಬರಬೇಕು ಅಂತ ಏನಲ್ಲ, ಯಾರು ಬರ್ತಕ್ಕಂಥದ್ದು ಪಬ್ಲಿಕ್ಸ್ಗೆ ಅನುಕೂಲ ಆಗುವಂಥ ಜನ ಬರಬೇಕು, ಮಾಡಬೇಕು. ಹಾಂ, ಇನ್ನೇನು ಇಲ್ಲ ಅಲ್ಲಿ.
ಇಲ್ಲಿ ವಿಜಯನಗರದಲ್ಲಿ ಏನೆಲ್ಲ ಸಮಸ್ಯೆಗಳಿದೆ ಸರ್?
ಇಲ್ಲಿ ಬೇಕಾದ ಸಮಸ್ಯೆಗಳಿವೆ. ಇಲ್ಲಿ ಸಮಸ್ಯೆ ಅಂದರೆ ಏನು, ನೀರೇ ಇಲ್ಲ ಈಗ. ಹಾಂ, ಈಗ sowmya reddy ಬಂದು ನೀರು ಕೊಡ್ತಾರಾ, ಇಲ್ಲ ನಿಮ್ಮ tejasvi surya ಬಂದು ನೀರು ಕೊಟ್ಟಾನ ಇಲ್ಲಿ? ಹಾಂ, ನೀರೇ ಜನ ನೀರೇ ಇಲ್ವಲ್ಲ ಈಗ.
ಸೊ tejasvi surya ಮತ್ತೆ sowmya reddy ಅವರು ಇದ್ದಾರೆ ಇವಾಗ MP elections fight ಮಾಡ್ತಾ ಇದ್ದಾರೆ. ವಿಜಯನಗರ ಕೂಡ 8 ವಲಯದಲ್ಲಿ ಅಲ್ಲಿಗೆ ಸೇರುತ್ತೆ, ದಕ್ಷಿಣ ವಲಯಕ್ಕೆ. ಸೊ tejasvi surya ಅವರು ಇಲ್ಲಿ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಚಿಂತನೆ ವಹಿಸಿದ್ದಾರೆ, ಏನನ್ಸುತ್ತೆ?
tejasvi surya ಅವರು ಅವ್ರು ಮಾತ್ರ ಕಾಣಿಸಿರೋದು, ಬೇರೆ ಯಾರು ನಮ್ಗೆ ಗೊತ್ತಿಲ್ಲ. ಇನ್ನೊಬ್ರು ಹೆಸರು ಹೇಳಿದ್ರಲ್ಲ, ಅವ್ರು ಯಾರಂತ ಗೊತ್ತಿಲ್ಲ.
ಓಕೆ, ಸೊ ನಿಮ್ಮ ಓಟ್ ಯಾರಿಗೆ?
ಓಟು ಇಲ್ಲಿ tejasvi surya ಅವರು.
ಯಾಕೆ?
ಯಾಕೆ ಅಂದರೆ ಅವರೇ ಜಾಸ್ತಿ ಇಲ್ಲಿ ಬಂದು ಕಾರ್ಯಗಳು ನೋಡಿರೋದು. ಅಂದರೆ ಅಲ್ಲಿಂದ ರವೀಂದ್ರ ಅಂತ ಒಬ್ರು ಇದ್ದಾರೆ, ಅವರೇ ಇಲ್ಲೆಲ್ಲ ನೀರಿನ ಬಗ್ಗೆ ಎಲ್ಲ ಇದು ಮಾಡ್ತಾಯಿರೋದು. ನಾನು ಕಂಡಿರಂಗೆ ಅವ್ರು ಅಷ್ಟೇ ಇರೋದು ಇಲ್ಲಿ. ನಾನು ಓಟ್ ಹಾಕಿದ್ರೆ ರವೀಂದ್ರ ಅವ್ರಿಗೆ ಹಾಕ್ತೀನಿ, ಅಂದರೆ tejasvi surya ಅವ್ರಿಗೆ.
ಅವರು ಕಣಕ್ಕಿಳಿದಿರುವಂಥದ್ದು. ನಿಮಗೆ MP ಇಲೆಕ್ಷನ್ಸಿಗೆ tejasvi surya ಮತ್ತು sowmya reddy Congress ಇಂದ ಕಣಕ್ಕಿಳಿದಿರುವಂಥದ್ದು, ನಿಮಗೆ ಏನ್ ಅನ್ಸುತ್ತೆ ಇಲ್ಲಿ ಅಭಿವೃದ್ಧಿ ಕಾರ್ಯ ಆಗಿದೆ?
ನೋಡಮ್ಮ, ನಮಗೆ ಮೋದಿ, ನಮಗೆ ಅವರಿಂದ ನಮಗೆ ಮುಂದೆ ಅನುಕೂಲ ಆಗುತ್ತೆ.
ಈಗ ಮೋದಿ ನೋಡಿ ತೇಜಸ್ವಿ ಸೂರ್ಯಗೆ ಓಟ್ ಹಾಕ್ತೀರಾ ಹೇಗೆ?
ಅಭಿವೃದ್ಧಿ ಕಾರ್ಯಗಳು ನೋಡಿ ನಾವು BJP ಒಪ್ಕೊಂಡಿದ್ದೀವಿ. ಮೊದಲು ನಾವು congress ಲ್ಲೇ ಇದ್ದಿದ್ದು.
ಓಕೆ.
ಈಗ ಅವರು congress ನವರು ಯಾವುದು ಅವರ ತುಂಬ ಬಿಟ್ಟಿ ಇದನ್ನು ಕೊಟ್ಟು ಈಗ ನಮ್ಮ ಕರ್ನಾಟಕನೇ ಹಾಳು ಮಾಡಿಬಿಟ್ರು. ಕೊಟ್ಬಿಟ್ಟು ಯಾವುದೂ ಡೆವಲಪ್ಮೆಂಟ್ ಆಗ್ತಾ ಇಲ್ಲ. ಸುಳ್ಳು ಹೇಳ್ತಾ ಇದ್ದಾರೆ ಅವರು. ಸೆಂಟ್ರಲಿಂದ ಇವರು ಅನುದಾನ ಕೊಟ್ಟರು ಕೂಡ ಇವರು ಬೇಕಾದಷ್ಟು ತಿಂದ್ಕೊಂಡು ಇವರೆಲ್ಲ ಅವ್ರ ಮೇಲೆ ಒರೆಸ್ತಾ ಇದ್ದಾರೆ. ಇದ್ರ ಬಗ್ಗೆ ಅವ್ರು ಏನು ಮಾತಾಡಲ್ಲ ಮೋದಿ ಅವರು. ತುಂಬ ಅವ್ರು ಏನು ಮಾಡ್ಕೊಂಡಿಲ್ಲ ಆಸ್ತಿ.
ಈಗ ವಿಜಯನಗರದಲ್ಲಿ ಏನೆಲ್ಲ ಸಮಸ್ಯೆ ಇದೆ ಇಲ್ಲಿ?
ಸಮಸ್ಯೆ ಕುಡಿಯೋಕ್ಕೆ ನೀರಿಲ್ಲ, ಮೊದಲು ಫಸ್ಟು ನೀರಿಲ್ಲ. ಇಲ್ಲಿ ರೋಡ್ಗಳು ಸರಿ ಇಲ್ಲ, ಮಾಡಿಲ್ಲ. ಆಮೇಲೆ ಇನ್ನೂ ಕೆಲವು
ಇಲ್ಲಿನ ಶಾಸಕರ ಅದ್ರ ಬಗ್ಗೆ ಗಮನ ವಹಿಸಿಲ್ವಾ ಕೃಷ್ಣಪ್ಪ ಅವರು?
ಕೃಷ್ಣಪ್ಪ ಒಳ್ಳೆ ಮನುಷ್ಯ. ಕೃಷ್ಣಪ್ಪ, ಪ್ರಿಯಾ ಕೃಷ್ಣ ಇಬ್ಬರು ಒಳ್ಳೆ ಮನುಷ್ಯರೇ. ಅವ್ರಿಗೆ ನಮ್ಮ ಒಳ್ಳೇದು ಮಾಡಬೇಕು ಜನಗಳಿಗೆ ಅಂತ ಇದೆ. ಬಟ್ ಅವರ ಲೀಡರ್ಗಳು ಬಿಡಲ್ಲ. ಇವ್ರಿಗೆ ಇವರೆಲ್ಲ ದುಡ್ದು ಹೈಕಮಾಂಡಿಗೆ ಕೊಡಬೇಕು. ಆ ಥರ ಇವಾಗ ಇಂದಿರಾ ಗಾಂಧಿಯಿಂದ ನಾನು ನೋಡಿದ್ದೀನಿ, ನೆಹರು ಸ್ಪೀಚು ಕೇಳಿದ್ದೀನಿ ನಾನು.
ಕಾರ ಅಂದರೆ BJP ಬರಲಿ ಅಂತ ರಾಷ್ಟ್ರದಲ್ಲಿ.
ಅವರನ್ನ ನೋಡಿ ಓಟ್ ಹಾಕೋದು, bjp ಬರ್ಲಿ ಅಂತ ಹಾಕೋದಾ ಅಥವಾ ನಿಜವಾಗಿಯೂ ಇಲ್ಲಿನ ಕ್ಯಾಂಡಿಡೇಟ್ tejasvi surya ಕೆಲಸ ಮಾಡಿದ್ದಾರೆ?
Tejasvi Suryaನೇ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಮತ್ತು bjp Modi ಇದ್ದರೆ ಸೆಂಟ್ರಲಲ್ಲಿ ದೇಶ ಉಳಿಬೇಕಲ್ವ, ಅದಕ್ಕೋಸ್ಕರ ಇರಲೇಬೇಕು bjp ಸೆಂಟ್ರಲಲ್ಲಿ. ಎಲ್ಲಿ ಯಾರಾದರೂ ಇದ್ಕೊಳ್ಳಿ, ಆ ಪ್ರಶ್ನೆ ಬೇರೆ. ಸ್ಟೇಟಲ್ಲಿ ಬೇಕಾದ್ರೆ congress ಇರಲಿ, bjp ಇರಲಿ, ಸೆಂಟ್ರಲಲ್ಲಿ bjp ಇರಬೇಕು, ಮೋದಿ ಸರ್ಕಾರ ಇರಬೇಕು.
ಸೊ tejasvi surya ಅವರು ಕೆಲಸ
ಮಾಡಿದ್ದಾರೆ, ಒಳ್ಳೆ ಮನುಷ್ಯ, ಇನ್ನೂ ಎಂಗೇಜ್ ಮಾಡ್ತಾರೆ ಇವತ್ತೆಲ್ಲ ನಾಳೆ, ಪರವಾಗಿಲ್ಲ.
ಓಕೆ, ಸೊ ಇಲ್ಲಿ ವಿಜಯನಗರದಲ್ಲಿ ಯಾವೆಲ್ಲ ಅಭಿವೃದ್ಧಿ ಕೆಲಸಗಳು ನಡಿಬೇಕಿದೆ ಇನ್ನು ನೀವು ನೋಡೋದಂತ?
ಆದಷ್ಟಿದೆ, ಇದುವರೆಗೂ ಮಾಡಿರೋದೆಲ್ಲ ಸುಮಾರು ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ, ಇಲ್ಲೆಲ್ಲ ಪರವಾಗಿಲ್ಲ.